ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಬರಬೇಕಂದ್ರೆ ನಮ್ಮಗಳ ಅವಶ್ಯಕತೆ. ನಾವು ಸೋತಿರ್ಬೋದು, ನಮ್ಮ ಸಾಮರ್ಥ್ಯ ಕಡಿಮೆ ಆಗಿಲ್ಲ, ನಮ್ಮ ವರ್ಚಸ್ಸು ಕಡಿಮೆ ಆಗಿಲ್ಲ. ನಾವು ಈ ರಾಜ್ಯದ ಜನ ಸಂಕಲ್ಪ ಮಾಡಿದರೆ ವಿಜಯೇಂದ್ರ ನೇತೃತ್ವದಲ್ಲಿ ವಿಧಾನಸಭೆ ಚುನಾವಣೆ ಆಗಬೇಕು. ಯಡಿಯೂರಪ್ಪನವ್ರು ಕೊಟ್ಟಂಥ ಕೊಡುಗೆಗಳು ಈ ರಾಜ್ಯದ ಜನ ನೆನಪಾಡ್ಕೊಳ್ತಾರೆ. ವಿಜಯೇಂದ್ರ ಮುಖ್ಯಮಂತ್ರಿ ಆಗಬೇಕಾದ್ರೆ ರಾಜ್ಯ ಜನ ಮಾತಾಡ್ತಾರೆ. ಅದಕ್ಕೆ ನಾವು ಧ್ವನಿಯಾಗಿ ಕೆಲಸ ಮಾಡ್ತೀವಿ. ವಿಜಯೇಂದ್ರ ಇಳ್ಸೋಕ್ಕಾಗಲ್ಲ. ನಿಮ್ಮಂಥ 100 ಜನ ಬಂದರೆ ಹೇಳೋಕ್ಕಾಗಲ್ಲ. ಇವ್ರು ಹೇಳಿದ್ರು 17 ಜನ ಕರೆ ಮಾಡ್ತೀವಿ ಅಂತ ಒಬ್ಬ ಮಹಾನ್ ನಾಯಕ ಹೇಳ್ತಾರೆ. ಯಾರು ಕರೆ ಮಾಡ್ತೀರಿ ನಿನಗೆ? ನಿನ್ನ ಅನುಮತಿ ಬೇಕಾ? ನೀನು ಯಾವ ದೊಣ್ಣೆ ನಾಯಕ? ನೀನು ಯಾವ ದೊಣ್ಣೆ ನಾಯಕ ಕೇಳೋಕ್ಕೆ? 3 ಮತ್ತೊಂದು ಜನ ವಕಪ್ ವಕಪ್ ಅಂತ ಹೇಳಿ ವಕಪ್ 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 ಹೆಸರಲ್ಲಿ ಬಂಡಾಯ ಮಾಡ್ತೀಯಲ್ಲ, ನಾಚಿಗಲ್ಲ ನಿನಗೆ? ಯಡಿಯೂರಪ್ಪಗೆ ಏನು ಹೇಳಿ ಕಾರಡು ಒಳ ಬರಲಿಲ್ಲ ನೀನು. ನಾನು ಹೇಳ್ತಾ ಇದ್ದೀನಿ, ನೀನು ಭಾಳ ತಾಳ್ಮೆಯಿಂದ ಇದೀವಿ. ನಮ್ಮ ತಾಳ್ಮೆಯಿಂದ ಪರೀಕ್ಷೆ ಮಾಡಿ ಸರಿ ಇರಲ್ಲ. ಈ ರಾಜ್ಯದ ಜನ ನಮಗೆ ಗೋ ಎಡ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಪಾರ್ಟಿ ಕಟ್ತಾರೆ, ಅಧಿಕಾರಕ್ಕೆ ತರ್ತಾರೆ. ಯಡಿಯೂರಪ್ಪ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟಿ ಬೆಳೆಸಂತ ಮಹಾನ್ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ಇಲ್ಲಿ ಹೇಳಲ್ಲ. ಮೊನ್ನೆ ಮಾಜಿ ಶಾಸಕರ ವೇದಿಕೆ ನಾವು ಹೇಳಿದೀವಿ, ಮಾಜಿ ಸಚಿವರು ಮಾಜಿ ಶಾಸಕರು ವಿಜಯೇಂದ್ರ ಅವರಿಗೆ ಮಾಜಿ ಶಾಸಕರು, ಮಾಜಿ ಸಚಿವರು, ಲೋಕಸಭಾ ಸದಸ್ಯರು, ಹಾಲಿ ಶಾಸಕರು, ಹೊಸದಾಗಿ ಚುನಾವಣೆ ಸ್ಪರ್ಧೆ ಮಾಡಿದವರು ಮತ್ತು 35 ಜಿಲ್ಲೆಗಳ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಲಿಖಿತವಾಗಿ ಪತ್ರವನ್ನು ಕೊಟ್ಟಿದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೋದಿಯವರಿಗೆ.
ವೇದಿಕೆ
ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಬೇಕಂತ ಪತ್ರ ಕೊಟ್ಟಿದ್ದಾರೆ. ವಿಜಯೇಂದ್ರ ಯಾವ ಕಾರಣಕ್ಕೆ ಇಳಿಸೋಕ್ಕಾಗಲ್ಲ. ವಿಜಯೇಂದ್ರ ಜೊತೆಗೆ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು, ಮುಖಂಡರು, ಮತದಾರರು ಅದಾರೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ರಾಜ್ಯದ ಜನನೂ ಅದಾರ.
ರಾಜ್ಯ ಜನ ಅದಾರೆ.
ಸರ್, ಈಗ ನೀವು ಹೈಕಮಾಂಡಿಗೆ ಸವಾಲು ಹಾಕಿದ್ದು, ರಮೇಶ್ ಜಾರಕಿಹೊಳಿ ಸವಾಲು ಹಾಕಿದ್ದು ಕೆಳಗಿಳಿಸಿ ಅಂತ.
ನಾವು ನೋಡೋಣ,
ಕಿತಾಪತಿ ಮಾಡೋರಿಗೆ
ಹೈಕಮಾಂಡ್ ಯಾವತ್ತೂ ವಿಜಯೇಂದ್ರನ ನಾ ಹೇಳಿದ್ರೆ ಮರಳು ಭೂಮಿಯಲ್ಲಿ ವಯಸ್ಸು ಸಿಕ್ಕಂಗೆ ಒಬ್ಬ ಯುವ ನಾಯಕ ಬೇಕು, ಸಮರ್ಥ ನಾಯಕ.
OSS
ಈ ರಾಜ್ಯದಲ್ಲಿ ಉಪಚುನಾವಣೆಗಳಲ್ಲಿ 5-6 ಜನ ಗೆಲ್ಲಿಸಿದ ವ್ಯಕ್ತಿ ಸಂಘಟನೆ ಸಾಮರ್ಥ್ಯ ನೋಡಿ ಅವ್ರ ಅಧ್ಯಕ್ಷರು ಮಾಡಿದ್ದು. ರಾಷ್ಟ್ರೀಯ ನಾಯಕರು ಗೊತ್ತಿದೆ, ಯಡಿಯೂರಪ್ಪ ಮಗ ಅಂತ ಅಲ್ಲ, ವಿಜಯೇಂದ್ರ ಒಬ್ಬ ಯುವಕ ಪಕ್ಷವನ್ನು ಕಟ್ತಾರೆ ಅಂತೇಳಿ ಅಧ್ಯಕ್ಷರು ಮಾಡಿದ್ದು. ನಾನು ಸವಾಲು ಹಾಕಿದ ರಾಷ್ಟ್ರೀಯ ನಾಯಕರು ಗೊತ್ತು, ಈ ರಾಜ್ಯದಲ್ಲಿ ವಿಜಯೇಂದ್ರ ಯಡಿಯೂರಪ್ಪನವರ ನಾಯಕತ್ವ ಅನಿವಾರ್ಯ ಅನಿವಾರ್ಯ.
ಸಾಮರ್ಥ್ಯ
ಯಡಿಯೂರಪ್ಪನ ಏನಾಯ್ತು 2013-23ರಲ್ಲಿ? ಅದಕ್ಕೋಸ್ಕರ ಈ ಸ್ಥಿತಿ ಬರಬಾರ್ದು ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರು ಮೋದಿ, ಅಮಿತ್ ಶಾ, ನಡ್ಡಾ, ಸಂತೋಷ್ ತೀರ್ಮಾನ ಮಾಡಿ ರಾಜ್ಯದ ಅಧ್ಯಕ್ಷ ಮಾಡಿದ್ದು. ಅವ್ರು ಉಳ್ಸಕ್ಕೆ ಪ್ರಯತ್ನ ಮಾಡಿಲ್ಲ. ಇವರು ಎಲ್ಲ ಒಂದು ಕಡೆ ಕೊಂಡಿ ಮಂಚಣ್ಣ
ಮಲ್ಲಪ್ಪ ಶೆಟ್ರು
ಮಲ್ಲಪ್ಪ ಶೆಟ್ರು ಅಂತ ಕೆಲಸ ಮಾಡ್ತಾರೆ, ಕಿತಾಪತಿ ಮಾಡ್ತಾರೆ.
ಕಿತಾಪತಿ ಮಾಡೋರಿಗೆ ಸವಾಲು ಹಾಕಿದ್ದು.
ಇಂಥವ್ರಿಗೆ ಸವಾಲಾಗ್ತೀವಿ. ಈ ಮೂರು ಮತ್ತೊಂದು ಮಾಧ್ಯಮ ಸ್ನೇಹಿತರು ದಯಮಾಡಿ ಅನ್ಯತೆ ಭಾವಿಸ್ಬೇಡ್ರಿ. ನಿಮ್ಮ ಬಗ್ಗೆ ನಮಗೆ ಭಾಳ ಪ್ರೀತಿ ಇದೆ. ನೀವೇನು ಮಾಡ್ತೀರಿ? ವಿಜಯೇಂದ್ರ ವರ್ಸಸ್ ಈ ವಿಜಯೇಂದ್ರ ವ್ಯಕ್ತಿ ಅಲ್ಲ ಪಾರ್ಟಿ ಅಧ್ಯಕ್ಷ, ವಿಜಯೇಂದ್ರ ವ್ಯಕ್ತಿ ಅಲ್ಲ ಪಕ್ಷದ ಅಧ್ಯಕ್ಷ.
ಅವ್ರಿಗೆ ಇವ್ರು ಯಾರೋ ಕಿತ್ಕೊಂಡು ಹೋದವ್ರು 4 ಜನ, ನೀವು ಗುಂಪು ಗುಂಪು ಅಂತ, ಅವ್ರ ಗುಂಪೇ 3-4 ಜನರ ಗುಂಪು, ಭಿನ್ನಮತೀಯರ ಗುಂಪು, ಬಂಡಾಯ, ಭಿನ್ನಮತೀಯರು ಬಂಡಾಯ ಅಂತ ಬರೀರಿ. ಮಾಧ್ಯಮ ಸ್ನೇಹಿತರು ವಿಜಯೇಂದ್ರ ವರ್ಸಸ್ ಅಂತ ಬರಿಬೇಡ್ರಿ, ಅವ್ರ ಹೆಸರು ಹೇಳೋಕ್ಕೂ ನಿಮಗೆ ಈ ರಾಜ್ಯದ ಜನ ಅವ್ರ ಹೆಸರು ಹೇಳ್ಬೇಡ್ರಿ ಅಂತ ಹೇಳಿದ್ದಾರೆ. ಕೆಲವ್ರು ಹೇಳ್ತಾರೆ, ಏ ವಿಜಯೇಂದ್ರ ಹೇಳ್ಕೊಡ್ತಾರೆ. ನಾನು ವೇದಿಕೆ ಹೇಳಿದ್ದೀನಿ, ನಾನು ಎಷ್ಟು ಕಾರಣ ಹೇಳ್ತೀನಿ, ವಿಜಯೇಂದ್ರ ಯಡಿಯೂರಪ್ಪನವ್ರು ಯಾವತ್ತೂ ನಮಗೆ ಹೇಳಿಕೆಗಳನ್ನು ಕೊಡಬಾರದು, ನಿಲ್ಲಿಸ್ಬೇಕಂತ ಹೇಳಿದರೆ. ಆದರೆ ನಾವು ಅನಿವಾರ್ಯವಾಗಿ ಯಡಿಯೂರಪ್ಪನವ್ರ ಬಗ್ಗೆ ಅಗೌರವ ಮಾತಾಡಿ ಸಹಿಸಲ್ಲ ಅಂತ ಹೇಳಿ ಮೊನ್ನೆ ಮಾಜಿ ಶಾಸಕರು, ಸಚಿವರು ವಿಧಾನಸಭೆ ಸ್ಪರ್ಧೆ ಮಾಡಿ ಸಭೆಯಲ್ಲಿ ನಾವು ಹೇಳಿದ್ವಿ.
ಸರ್, ಯಡಿಯೂರಪ್ಪನವ್ರ ವಯಸ್ಸಾಗಿದೆ, ನೀವು ಅವರಿಂದ, ಯಡಿಯೂರಪ್ಪನವ್ರ ವಯಸ್ಸಾಗಿದೆ, ಅವರಿಂದ ಹೋದ್ರೆ ನೀವು ಹಾಳಾಗಿ ಹೋಗ್ತೀರ ಅಂದ್ಕೊಂಡು ಹಿಂಗೆಲ್ಲ ಮಾತಾಡಿದ್ದಾರೆ.
ನಾಚಿಕೆ ಆಗ್ಬೇಕು. ಆಯಿತು, ನಮ್ಮ ಮನೇಲಿ ವಯಸ್ಸಾದ ತಂದೆ ತಾಯಿ ಇದೀವಿ ಅಂತೇಳಿ ಏನು ಹೇಳೋಕ್ಕಾಗತ್ತಾ?
ನನ್ನ ಮಗ ಅಲ್ಲ ಅಂತ ಹೇಳಕ್ಕಾಗತ್ತ? ಅವ್ರ ಮಗ ಅಲ್ಲ ಅಂತ ಹೇಳಕ್ಕಾಗತ್ತ?
ಅದು ಏನು ಕೆಲವರು ಕಟುಗುರಿ ಕೊಡ್ತಾರಲ್ಲ ವಯಸ್ಸಾಗಿದೆ ಅಂತೇಳಿ, ಹಂಗೆ ತಂದೆ ತಾಯಿ ಸಮಾಧಿ ಕಳಿಸ್ಕೊಡ್ತೀರಾ? ಯಡಿಯೂರಪ್ಪನವ್ರ ವಯಸ್ಸು ಆಗಿತ್ತಲ್ಲ, ಅವ್ರ ರಾಜಕೀಯದಷ್ಟು ಅನುಭವ ನೀವು ಅವರು ರಾಜಕೀಯ ಬಂದು ನೀವು ಕಣ್ಣೇ ಬಿಟ್ಟಿರಲ್ಲ. ಯಡಿಯೂರಪ್ಪನವ್ರ ಧೂಳಿ ಸಮಾನ. ಯಡಿಯೂರಪ್ಪನವ್ರ ಬಗ್ಗೆ ಅಗೌರವ ಮಾತಾಡಿ ಸಹಿಸಲ್ಲ. ಯಡಿಯೂರಪ್ಪನವ್ರ ವಯಸ್ಸಾಗಿರ್ಬೋದು, ಯಡಿಯೂರಪ್ಪ ಇನ್ನು ನವ ಯುವಕರಂತೆ ಈ ರಾಜ್ಯದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಪುತ್ರ ಪ್ರೇಮ ಅಲ್ಲ, ಪಕ್ಷ ಪ್ರೇಮ ಇದೆ, ಅವರಿಗೆ ಬದ್ಧತೆ ಇದೆ. ನೀವು ಮತ್ತೆ ಮೊನ್ನೆ ಮೊನ್ನೆ ಅದೇ ಅಧಿಕಾರಕ್ಕೋಸ್ಕರ congress ಇಂದ ಬಿಟ್ಟು ಬಂದಂಥವ್ರು JDS ಆಯಿತು, congress ಆಯಿತು, BJP ಬಂದಿರಿ. congress ಇನ ಮೋರ್ಚವಾಗಿ ಇವರು ಕೆಲಸ ಮಾಡ್ತಿದ್ದಾರೆ. ಎಲ್ಲ ಒಂದು ಕಡೆ congress ಇನ ಮೋರ್ಚೆ ವಿಶ್ವನಾಥ್ ಅಂತ ಹಿರಿಯರು ಭಾಳ ಚೆನ್ನಾಗಿ ಹೇಳಿದ್ದಾರೆ, ಇವರು congress ಇನ ಮೋರ್ಚಾ ಅಂತ ಹೇಳಿದ್ದಾರೆ. ಹಾಗಾಗಿ ಯಡಿಯೂರಪ್ಪನ ವಯಸ್ಸಾಗಿರ್ಬೋದು, ಅವರಿನ್ನು ಯುವಕರಂತೆ ಕಾಲಿಗೆ ಚಕ್ಕರ ಕಟ್ಟಿಕೊಂಡು ರಾಜ್ಯದ ಉದ್ದಗಲೂ ಪ್ರವಾಸವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕಾರಕ್ಕೆ ತರ್ತೀವಂತ ಸಂಕಲ್ಪ ಮಾಡಿದರೆ ಯಡಿಯೂರಪ್ಪನೇ ನಮಗೆ ಗಾಡ್ ಫಾದರ್. ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಚೆನ್ನಾಗಿ ಮಾತಾಡ್ತಾರೆ ಅಂತ ಯಡಿಯೂರಪ್ಪನ ಬಗ್ಗೆ ಅಗೌರವ ಮಾತ್ರ ಸಹಿಸಲ್ಲ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಯತ್ನಾಳ್ ಅವರು ಕಂಟಿನ್ಯೂ ಹಂಗೆ ಬೇತಾಳ ಥರ ಕಾಡೇ ಕಾಡ್ತಾ ಇದಾರೆ ನಿಮ್ಗೆ. ಹೈಕಮಾಂಡು ಏನು ಮಾಡ್ತಾ ಇಲ್ಲ.
ಕಾದ್ ನೋಡಿ ನೋಡೋಣ, ಹೈಕಮಾಂಡು ಸಮರ್ಥವಾಗಿದೆ, ಗೊತ್ತಿದೆ ಯಾವ ಟೈಮ್ನಾಗ ಯಾರಿಗೆ ಏನು ಕೊಡುವ ಹೈಕಮಾಂಡಿಗೆ ಗೊತ್ತಿದೆ.
ಹಾಂ, ಏನೋ ಹೋಮ ಗೀಮ ಏನಾರು ಮಾಡ್ರೆ ಆಗ್ಬೋದಾ ನೋಡಿ ಸರ್. ಅಲ್ಲ ಸರ್, ಈ ಹೋಮ ಗೀಮ ಏನಾರು ಮಾಡ್ರೆ ಏನಾರು ಕಡಿಮೆ ಆಗ್ಬೋದು ಹಿಂಗೆ ಏನಾರು. ಯಾಕಂದ್ರೆ ಯಾವ ನಾವು ಹತ್ತತ್ತು ವರ್ಷ ಆತು ಹಂಗೆ ಕಾಡ್ತಾ ಇದ್ದಾರೆ, ಅವ್ರ ಮೇಲೆ ಏನೂ ಕ್ರಮನ ತಗೋತಾ ಇಲ್ಲ.
ಯಾವ ಹೋಮ ಒಂದು ನಿಮಿಷನ, ಅವ್ರ ಸ್ಥಿತಿ ಏನಾಗಿದೆ?
ಹಾಂ
3 ಮತ್ತೊಂದು ಜನ ಅದಾರೆ. ಒಕಪ್ಪು ಒಕಪ್ಪು.
ಅಕ್ಕಿಗಳು ಕಾಳು ಇದ್ದಂಗೆ, ಅಕ್ಕಿಯಲ್ಲಿ ಕಾಳು ಇರ್ತಾವಲ್ಲ,
ಹಾಂ
ಹಾಂ, ಯಾವಾರು ಹೋಮ ಗೀಮ ಮಾಡಿಸ್ರೆ ಏನಾರು ಆಗ್ಬೋದಾ ನೋಡಿ.
ಅಕ್ಕಿಯಲ್ಲಿ ಕಲ್ಲು, ಅಕ್ಕಿಯಲ್ಲಿ ಕಲ್ಲು ಇರ್ತಾವಲ್ಲ ಹಂಗೆ.
ನೋಡೋಣ, ನಾವು ಧರ್ಮದ ತಳಹದಿ ಮೇಲೆ ರಾಜಕಾರಣ ಮಾಡ್ತೀವಿ, ದೇವಾನು ದೇವತೆಗಳು ನಂಬ್ತೀವಿ, ಗೋಪೂಜೆ ಮಾಡ್ತೀವಿ.
ಹಾಂ,
ತಾಯಿ ಎಷ್ಟು ಮುಖ್ಯ, ಗೋಪೂಜೆ ಅಷ್ಟೇ ಮುಖ್ಯ. ನಾವು ಹೇಳ್ತಾ ಇದೀವಿ, ಸ್ವಾರ್ಥಕ್ಕೋಸ್ಕರ ನಾವು ಲೋಕ ಕಲ್ಯಾಣ, ನಾವು ಹೋಮ ಹವನ ಮಾಡಿಸಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ ಹೋಮ ಹವನ ಮಾಡಿಸ್ತೀವಿ, ಪೂಜೆ ಮಾಡಿಸ್ತೀವಿ.
ಪೂಜೆ
ಲೋಕ ಕಲ್ಯಾಣಕ್ಕೋಸ್ಕರ ಮಳೆ ಬೆಳೆ ಚೆನ್ನಾಗಾಗಲಿ, ರೈತ ಸಮೃದ್ಧಿಯಾಗಿರಲಿ ಅಂತ ನಾವು ಬೇಡ್ಕೊತೀವಿ.
ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು.
ಸುಖಿನ ಭವಂತು ಅಂತ ಹೇಳ್ತಕ್ಕಂಥವ್ರು ನಾವು. ಧನ್ಯವಾದಗಳು.
ಮೊನ್ನೆ ಯಾರು.
ಇವ್ರದು ಯಾರು ಇವ್ರು ಬಂದಿರತ್ತಲ್ಲ ಸರ್?
ಗುತ್ತಿಗೆ ಇಟ್ಕೊಂಡಿರ್ತಾರಲ್ಲ.
ಅಮ್ಮ, ಇನ್ನೊಂದು ನಾನು ಹೇಳಿದಿನ ಅಲ್ಲ, ಜನ ಜಿಲ್ಲಾಧ್ಯಕ್ಷರು ವಿಜಯೇಂದ್ರ ಮುಂದುವರ್ಬೇಕಂದ್ರೆ ಪತ್ರವನ್ನು ಕೊಟ್ಟಿದ್ದಾರೆ.
ಸರ್, ಮೊನ್ನೆ ಯಾರ ಅರಗ. ಹಾಂ ಹಾಂ
ಮಾಜಿ ಶಾಸಕರು, ಮಾಜಿ ಸಚಿವರು ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿದ ಹಂಗೆ ನಮ್ಮ ದಾವಣಗೆರೆ ಉತ್ತರದ ದಕ್ಷಿಣ ಅದಲ್ಲ ರಾಜು ಲೋಕಿಕೆರೆ ನಾಗರಾಜು ಮತ್ತು ಅಜಯ್ ಇಂಥವ್ರು ಎಲ್ಲರೂ ಸೇರಿದ್ವಿ.
ಹಾಂ ಹಾಂ ಹಾಂ.
ಭಾವಿ ಶಾಸಕರು ಪಾಲ್ಗೊಂಡಿದ್ವಿ. ನಮ್ಮನ್ನು ಬಿಟ್ಟು ಈ ಸರ್ಕಾರ ರಚನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ವೇದಿಕೆ ಮೇಲೆ ಹೇಳಿದ್ದೀವಿ. ಈ ಯಡಿಯೂರಪ್ಪನವರ ಕಡೆಗಣಿಸಿ ಸರಿ ಇರಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ವಿ ನಾವು.
ಮೊನ್ನೆನ ಅರಗ
ಸರ್, ಮೊನ್ನೆ ಆರಗ ಜ್ಞಾನೇಂದ್ರ
ಅರ್ಗ ಜ್ಞಾನೇಂದ್ರ ಬಂದು
ಜ್ಞಾನೇಂದ್ರದ್ದು ಬಂದ ಸರ್.
ನೋಡೋಣ,
ಮೀಟಿಂಗ್ ಮಾಡಿದ್ದಾರೆ.
MP Siddesh
ಸಭೆ ಮೀಟಿಂಗ್
ಇಲ್ಲಿ ಯಾವ ಬಂಡ ಏನಿಲ್ಲ, ಮತ್ತೊಂದಿಲ್ಲ ಅಣ್ಣ.
ಅವರೇ ನೀವು ಉಸ್ತುವಾರಿ ವಹಿಸ್ಕೋರಿ ಅಂದಾರತ್ತ.
ನೀವು ಪಾಂಪ್ಲೆಟ್ ಇದ್ದಾರಲ್ಲಪ್ಪ,
ಇಲ್ಲಿ ನಾವು ಒಂದೇ ಈ ಜಿಲ್ಲಾ BJP ಅಧ್ಯಕ್ಷ ರಾಜಶೇಖರ್ ಅದಾರೆ,
ಪತ್ರಿಕೆಗೆ ಹಾಕಿದ್ರಲ್ಲ, ಹ್ಯಾಂಡ್ ಬಿಲ್
ಹಾಂ,
ಏನು ರಾಜಶೇಖರ್ ಅದಾರೆ, ಅವ್ರ ನೇತೃತ್ವದಲ್ಲಿ ನಾವೆಲ್ಲರಿದ್ವಿ.
ಕೆಲಸ.
ಯಾರು ಬಂಡಾಯ ಮಾಡೋರು ಬಂಡಾಯವಾಗಿರ್ತಾರೆ, BJP ನಿಷ್ಠಾವಂತರು ನಿಷ್ಠಾವಂತರಾಗಿದ್ವಿ. Thank you.
ಅಲ್ಲ, GMIT ಹೋಗಿ ಬಂದಾರ ಸರ್ ಅದಕ್ಕೆ.
GMIT hand ಬಿಲ್ನ ಬೇರೆ ಹಂಚ್ತಾರೆ.
ಅಲ್ಲ ಅಲ್ಲ, ಸಭೆಯನ್ನು ಮಾಡಿದ್ರಲ್ಲ ಸರ್, ಏನಕ್ಕೆ ಸಭೆ
ಹಾಂ
ಸಭೆ ಮಾಡಿದ್ದಾರೆ, ಏನು ಮತ್ತೆ ಸಂಧಾನ ಪ್ರಯತ್ನ
ಏನಕ್ಕೆ ಮಾಡಿದ್ರು, ಏನ್ ಕತೆ ಅಂತ?
ಯಾವ ಸಭೆನೂ ಇಲ್ಲ, ಸಂಧಾನನೂ
ಮಾಡಿದ್ದಾರೆ.
ಸಂಧಾನ ಸಭೆ,
ಇಲ್ಲ.
ಹಾಂ
ಸಂಧಾನ ಸಭೆಯನ್ನು ಮಾಡಿದ್ರು.
ಇಲ್ಲಿ ಜಿಲ್ಲಾಧ್ಯಕ್ಷ ಯಾರು ಸುಪ್ರೀಂ ಅಲ್ಲ, ದೊಡ್ಡವರಲ್ಲ. ಆ ಸರ್ಕ್ಯೂಟ್ ಹೌಸು ಗೆಸ್ಟ್ ಹೌಸ್ ನಡೆಯಲ್ಲ.
ಹಾಂ,
BJP office ಕಚೇರಿ ಇದೆ, ಇಲ್ಲೇ ಮೀಟಿಂಗ್ ಏನಿದ್ರು. Thank you.
GMIT ಹೋಗಿದಾರೆ ಅಂತಂದ್ರೆ ಸರ್ ಅವರು.
GMIT ಅಲ್ಲಿಲ್ಲ BJP, ಜಿಲ್ಲಾ BJP ಆಫೀಸಲ್ಲಿದೆ.
ಅಲ್ಲ, ಒಂದು ಕಾಲದಾಗ
ಸಾಕು ಬಿಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.